ಗೆಳೆಯರೇ, ಮೂರು ಐಟಮ್ಸ್ ಕೊಡೋದವ. ಅವು ಯಾವ್ಯಾವದವ, ಅದ್ರ ಮಾಡಲ, rate, location, agent mobile number ಈ ವಿಡಿಯೋದಾಗ ನಿಮ್ಗೆ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ UK HB tractor YouTube channel ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೇವೆ. ಮತ್ತು ವಿಡಿಯೋ ಕೂಡ ಪೂರ್ತಿ ನೋಡಿರಿ. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿದು mini Swaraj 724 XM Swaraj mini tractor ಮತ್ತು ಒಂದು ಮಿನಿ ಬಿತ್ತುಕೂರ್ಗಿ, ಒಂದು ಮಿನಿ ರುಟ್ರ. ಗೆಳೆಯರೇ, ಮೂರು ಐಟಮ್ಸ ಕೊಡೋದವ. ಇಷ್ಟ ಆಯ್ತು ಅಂದ್ರೆ ತೊಗೋಬೋದು. ಮಿನಿ ಟ್ಯಾಕ್ಟ್ರ್ ಗೆಳೆಯರೇ, ಅದ್ರ ಮಾಡಲ ಏನೈತಪ್ಪ ಅಂದ್ರೆ ಫುಲ್ ಸೆಟ್ ಅದ, 2022 ಮಾಡಲ್ ಐತಿ ಗೆಳೆಯರದು. ರೋಟ್ರ ಸಾಯಿ ಕಂಪ್ನಿ ಐತಿ. ಬಿತ್ತು ಕೂರಿ ಕೂಡ ಒಳ್ಳೆ ಕಂಡೀಷನ್ ಐತಿ. ಮತ್ತು ಇವ ಮಿನಿ ಟ್ಯಾಕ್ಟ್ರದ್ದು ಲೊಕೇಶನ್ ಬಾಗಲಕೋಟೆ ಜಿಲ್ಲಾ ನೇರ್ಲಕೇರಿ ಗ್ರಾಮದಾಗ. ನೀವು ಮಿನಿ ಟ್ಯಾಕ್ಟ್ರ್ ತೊಗೊಳೋದ್ರ ಅಲ್ಲಿ ಹೋಗಿ ನೋಡಿ ಖರೀದಿ ಮಾಡ್ಕೋಬೋದು. ಆ ಲೊಕೇಶನ್ದಾಗ ಈ ವೆಹಿಕಲ್ಸ್ ನಿಮ್ಗೆ ನೋಡಕ್ಕೆ ಸಿಗ್ತಾವ. ನಿಮಗೆ ಭೀ ಸೆಕೆಂಡ್ ಹ್ಯಾಂಡ್ ಮಿನಿ ಟ್ಯಾಕ್ಟ್ರ್ ಆಯ್ತು, ಟೇಲರ್ ಆಯ್ತು, JCB ಆಯ್ತು, ಬೈಕ್ ಆಯ್ತು ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಹಾಕ್ತೀವಿ. ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವು ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೇವೆ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೊಕ್ ಹೋಗ್ಬೇಡ್ರಿ. ಮತ್ತು ಗೆಳೆಯರೇ, ಆದಷ್ಟು ಎಲ್ಲ ಕಡೆ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ಗೆಳೆಯರದ್ದು ಕೂಡ ಕಂಡೀಷನ್ ಐತಿ, ಹೊಸದೈತಿ, ಸಾಯಿ ಕಂಪನಿದ. ಮತ್ತು ಬಿತ್ತು ಕೂರಿ ಕೂಡ ಒಳ್ಳೆ ಕಂಡೀಷನ್ ಐತಿ. ಮಿನಿ ಟ್ಯಾಕ್ಟರ್ ಕುಡ್ಡ ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಇಲ್ಲ, ನೀವು ತೊಗೊಂಡು ನೀವು ಹಾಕ್ಸ್ಕೋಬೋದು. ಈ ಥರದ ಟ್ಯಾಕ್ಟರ್ದ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ ಅಂತ ಹೇಳ್ಯಾರ ಓನರ. ಗೆಳೆಯರ, ಮೂರು ಐಟಮ್ಸ್ ಅದ. ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2022 ಮಾಡಲ್ ಐತಿ, 6,80,000 ರೂಪಾಯಿ ರೇಟ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ಖರೀದಿ ಮಾಡ್ಕೋಬೋದು ಗೆಳೆಯರ. ಅಮೌಂಟ್ ಹೆಚ್ಚು ಕಡಿಮೆ ಆಕೈತಿ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ.